Anjanadri ಬೆಟ್ಟವು ಹಂಪಿ ಸಮೀಪದ ಹನುಮನಹಳ್ಳಿಯಲ್ಲಿದೆ, ಅಂದರೆ ಹನುಮಂತನ ಗ್ರಾಮ. ಇದು ಹನುಮಂತನ ಜನ್ಮಸ್ಥಳ. ಹಿಂದೂ ಧರ್ಮದ ಪ್ರಕಾರ ಹನುಮಂತನು ಅಂಜನಾಗೆ ಜನಿಸಿದನು ಮತ್ತು ಆದ್ದರಿಂದ ಹನುಮಂತನನ್ನು ಆಂಜನೇಯ ಎಂದು ಕರೆಯುತ್ತಾರೆ ಮತ್ತು ಅವನ ಜನ್ಮಸ್ಥಳ ಅಂಜನಾದ್ರಿ, ಅಂಜನಾ ಬೆಟ್ಟ. ಇದು ಗಂಗಾವತಿ ತಾಲೂಕಿನಲ್ಲಿದೆ. ಹಂಪಿಯಿಂದ ತುಂಗಭದ್ರಾ ತೀರದಲ್ಲಿರುವ ಆನೆಗುಂದಿ ಗ್ರಾಮದ ಹತ್ತಿರವಿರುವ ಹಂಪಿಯ ಆಂಜನೇಯ ಬೆಟ್ಟದಲ್ಲಿ ಹನುಮಂತ, ವಾನರ ದೇವರು ಜನಿಸಿದರು. ಅಂಜನಾಗೆ ಜನಿಸಿದ ಹನುಮಂತನನ್ನು ಆಂಜನೇಯ ಎಂದು ಕರೆಯುತ್ತಾರೆ ಮತ್ತು ಆದ್ದರಿಂದ ಈ ಬೆಟ್ಟವನ್ನು ಅಂಜನಾದ್ರಿ ಬೆಟ್ಟಗಳು ಎಂದು ಕರೆಯಲಾಗುತ್ತದೆ. ಇದನ್ನು ಅವನ ಜನ್ಮಸ್ಥಳವೆಂದು ನಂಬಲಾಗಿದೆ. ಅಂಜನಾದ್ರಿ ಬೆಟ್ಟಗಳನ್ನು ತಲುಪಲು ಉತ್ತಮ ಮಾರ್ಗವೆಂದರೆ ರಸ್ತೆ ಮಾರ್ಗವಾಗಿದೆ. ಕೊಪ್ಪಳ ಜಿಲ್ಲಾ ಕೇಂದ್ರವಾಗಿರುವುದರಿಂದ ನಗರ ಕೇಂದ್ರದಿಂದ ತಲುಪಲು ಇನ್ನೂ ಸುಮಾರು ಒಂದು ಗಂಟೆ ಬೇಕಾಗುತ್ತದೆ. ರಾಜ್ಯ ನಡೆಸುವ ಸಾರ್ವಜನಿಕ ಸಾರಿಗೆ ಬಸ್ಸುಗಳು ಅಥವಾ ನಿಮ್ಮ ವಾಹನಗಳು ಬೆಟ್ಟಗಳನ್ನು ತಲುಪಲು ಪರಿಗಣಿಸಬಹುದು. ದೇವಸ್ಥಾನವು ಬೆಟ್ಟದ ಮೇಲೆ ಆಹಾರ ಅಥವಾ ನೀರನ್ನು ಮಾರಾಟ ಮಾಡುವ ಅಂಗಡಿಗಳನ್ನು ಒದಗಿಸುವುದಿಲ್ಲ ಮತ್ತು ಎಲ್ಲದಕ್ಕೂ ಮೇಲಕ್ಕೆ, ಇದು ಐನೂರ ಎಪ್ಪತ್ತೈದು ಮೆಟ್ಟಿಲುಗಳ ಹತ್ತುವಿಕೆಯಾಗಿದ್ದು, ಒಟ್ಟಾರೆಯಾಗಿ ನಲವತ್ತೈದು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ಅದನ್ನು ನಿರ್ವಹಿಸುವುದು ಕಷ್ಟಕರವಾಗಿದೆ.
ನಿಮ್ಮ ಕ್ಲೈಂಬಿಂಗ್
ಪ್ರಯಾಣವನ್ನು ಸುರಕ್ಷಿತವಾಗಿಸಲು ಇದು ಹೆಚ್ಚಿನ ಸಂಖ್ಯೆಯ ಮೆಟ್ಟಿಲುಗಳು ಮತ್ತು ಕಲ್ಲಿನ ಮೆಟ್ಟಿಲುಗಳನ್ನು ಹೊಂದಿದೆ. ಬೆಟ್ಟದ ಕಡೆಗೆ ನಿಮ್ಮ ಪ್ರಯಾಣದ ಒಂದು ನಿರ್ದಿಷ್ಟ ಹಂತದಲ್ಲಿ, ಬಂಡೆಯ ಮೇಲೆ ನೈಸರ್ಗಿಕವಾಗಿ ರೂಪುಗೊಂಡ ಆಂಜನೇಯನ ಮುಖವನ್ನು ನೀವು ಗುರುತಿಸಬಹುದು. ಅದು ಪ್ರಕೃತಿಯ ಅದ್ಭುತವಾಗಿದೆ. ಬಲಭಾಗದ ಅಂಚಿನಲ್ಲಿ ಸುಂದರವಾದ ದೇವಾಲಯವಿದೆ. ನಿರೀಕ್ಷೆಯಂತೆ ಈ ಸ್ಥಳವು ಮಂಗಗಳಿಂದ ಪ್ರಾಬಲ್ಯ ಹೊಂದಿದೆ. ಇದು ಭಗವಾನ್ ಹನುಮಂತನ ಅವತಾರವೆಂದು ನಂಬಲಾಗಿದೆ. ನೀವು ದೇವಾಲಯವನ್ನು ಪ್ರವೇಶಿಸಿದ ತಕ್ಷಣ ನೀವು ಗಾಜಿನ ತೊಟ್ಟಿಯನ್ನು ನೋಡಬಹುದು. ಅಲ್ಲಿ ಸಮುದ್ರವನ್ನು ದಾಟಲು ರಾಮಾಯಣದ ಸಮಯದಲ್ಲಿ ತೇಲುವ ಕಲ್ಲನ್ನು ಇರಿಸಲಾಗುತ್ತದೆ. ನೀವು ದೇವಾಲಯದ ಮಧ್ಯಭಾಗವನ್ನು ಪ್ರವೇಶಿಸುತ್ತಿದ್ದಂತೆ ಬಂಡೆಯ ಮೇಲೆ ಕೆತ್ತಿದ ಹನುಮಾನ್ ವಿಗ್ರಹವನ್ನು ನೀವು ನೋಡಬಹುದು. ರಾಮ ಮತ್ತು ಅವನ ಪತ್ನಿ ಸೀತೆಯನ್ನು ದೇವಾಲಯದ ಒಳಗೆ ಸ್ಥಾಪಿಸಲಾಗಿದೆ. ಸುತ್ತಮುತ್ತಲಿನ ಪರಿಸರವನ್ನು ಅನ್ವೇಷಿಸಲು ನಾವು ದೇವಾಲಯದಿಂದ ಹೊರಬಂದೆವು. ಬೆಟ್ಟದ ಮೇಲಿನ ನೋಟವು ಅದ್ಭುತವಾಗಿದೆ. ಕರ್ನಾಟಕದ ದಕ್ಷಿಣ ಭಾಗಗಳಿಗಿಂತ ಭಿನ್ನವಾಗಿ ನೀವು ಎಲ್ಲೆಡೆ ಹಸಿರನ್ನು ಕಾಣುವಿರಿ. ಇಲ್ಲಿ ನೀವು ಎಲ್ಲೆಡೆ ಬಂಡೆಗಳನ್ನು ಕಾಣಬಹುದು.
ಭತ್ತದ ಗದ್ದೆಗಳ ತೇಪೆಗಳು ಪರಿಹರಿಸಿದ ಜಿಗ್ಸಾ ಪಜಲ್ನಂತೆ ಕಾಣುತ್ತವೆ. ತೆಂಗಿನ ಮರದ ತೋಟಗಳು ಮತ್ತು ಸಂಪೂರ್ಣ ಅವಶೇಷಗಳ ಸೈಟ್ಗಳು ದಿಗಂತಕ್ಕೆ ಚಾಚಿಕೊಂಡಿರುವುದು ಗೋಚರಿಸುತ್ತದೆ. ದಿಗಂತದಲ್ಲಿ ಸುತ್ತಲೂ ಕಡಿದಾದ ಕಲ್ಲಿನ ಪರ್ವತಗಳು ಮತ್ತು ಒಂದು ಬದಿಯಲ್ಲಿ ಪ್ರಬಲವಾದ ತುಂಗಭದ್ರಾ ನದಿ. ಇದು ರಾಜಧಾನಿ ನಗರಕ್ಕೆ ಸ್ವಾಭಾವಿಕವಾಗಿ ಏಕಾಂತ ಆಯಕಟ್ಟಿನ ಪ್ರಮುಖ ಸ್ಥಳವಾಗಿತ್ತು. ತುಂಗಭದ್ರಾ ನದಿಯ ಇನ್ನೊಂದು ಬದಿಯಲ್ಲಿರುವ ಶ್ರೀ ವಿರೂಪಾಕ್ಷ ದೇವಾಲಯವನ್ನು ಸಹ ನೀವು ಕಾಣಬಹುದು. ಈ ಸ್ಥಳದಲ್ಲಿ ಮಂಗಗಳ ಪ್ರಾಬಲ್ಯವಿದೆ, ಆದ್ದರಿಂದ ನೀವು ದೇವರಿಗೆ ಯಾವುದೇ ಆಹಾರ ಅಥವಾ ನೈವೇದ್ಯವನ್ನು ತರುತ್ತಿದ್ದರೆ ಜಾಗರೂಕರಾಗಿರಿ. ನೀವು ಮೇಲ್ಭಾಗವನ್ನು ತಲುಪಿದ ತಕ್ಷಣ ನಿಮ್ಮ ಮುಖವನ್ನು ಹೊಡೆಯುವ ಗಾಳಿಯು ಸ್ಥಳದ ಮಾಯಾಕ್ಷಣವಾಗಿರುತ್ತದೆ. ಮತ್ತು ಸೂರ್ಯಾಸ್ತ, ನಾನು ನೋಡಿದ ಅತ್ಯಂತ ಸುಂದರವಾದ ಸೂರ್ಯಾಸ್ತಗಳಲ್ಲಿ ಒಂದಾಗಿದೆ. ಸೂರ್ಯನು ನಿಧಾನವಾಗಿ ಕಿತ್ತಳೆ ಬಣ್ಣಕ್ಕೆ ತಿರುಗಿ ಕೆಂಪು ಬಣ್ಣಕ್ಕೆ ತಿರುಗುತ್ತಾನೆ ಮತ್ತು ಆ ಪರ್ವತಗಳಿಗೆ ಹಿಂತಿರುಗುತ್ತಾನೆ ಮತ್ತು ನಂತರ ಈ ಕಿತ್ತಳೆ ಆಕಾಶವು ನಿಧಾನವಾಗಿ ನೀಲಿ ಬಣ್ಣಕ್ಕೆ ತಿರುಗುತ್ತದೆ ಮತ್ತು ನಂತರ ಸಂಪೂರ್ಣವಾಗಿ ಕತ್ತಲೆಯಾಗುತ್ತದೆ.